First of all, happy birthday Kichcha sir. ಅವರು ನೋಡಬೇಕು ಅಂತ ಬಂದ್ವಿ, ನೋಡಿದ್ವಿ, ತುಂಬ ಖುಷಿ ಆಯಿತು. Happy birthday once again sir.
Happy birthday sir. ಹತ್ರದಿಂದ ನೋಡಿ ವಿಶ್ ಮಾಡಬೇಕಂತ ಆಸೆ ಇತ್ತು, ಸೊ ಆಗಲಿಲ್ಲ, ಆದರೂ ಪರವಾಗಿಲ್ಲ. ಹ್ಯಾಪಿ ಬರ್ತ್ಡೇ ಸರ್, ಚೆನ್ನಾಗಿರಿ ಯಾವಾಗ.
ಬಸ್ ಇವರು
ನಾನು ಕೊಪ್ಪಳದಿಂದ ಬಂದಿದ್ದು, ಬಟ್ ಆದರೆ ನಾನು ಯಾವತ್ತೂ ಬಾಸ್ ನೋಡಿಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು. ತುಂಬ ಖುಷಿ ಆಗುತ್ತೆ. ಬಟ್ ಆದರೆ ಡೈರೆಕ್ಟಾಗಿ ಮಾತಾಡಿಲ್ಲ ಮತ್ತು ನೋಡಿಲ್ಲ, ಅದೊಂದು ತುಂಬ ಇದಾಗುತ್ತೆ. ತುಂಬ ಜನ ಅಭಿಮಾನಿಗಳಿದ್ದಾರೆ, ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಫೀಲ್ ಆಗಿದೆ ಸರ್. ನಾನು ಇವಾಗೆ ಮಾತಾಡಿದ್ದೀನಿ already, but wish you happy birthday Kichcha boss. Next time ಆದರೂ ನಮಗೆ ಸ್ವಲ್ಪ ಅಭಿಮಾನಿಗಳಿಗೆಲ್ಲ ಸ್ವಲ್ಪ ಸೆಲ್ಫಿ ಸಿಗೋ ಒಂಥರ ಮಾಡಿದರೆ ಸ್ವಲ್ಪ ಅಭಿಮಾನಿಗಳು ತುಂಬ ಖುಷಿಯಾಗಿರುತ್ತಾರೆ. ಇನ್ನೂ ಜಾಸ್ತಿ ಖುಷಿಯಿಂದ ಅಭಿಮಾನಿಗಳು ಅಂತ ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ನಮಗೊಂದು ಅಭಿಮಾನಿಗಳಿಗೆ ಏನು ಆಸೆ ಅಂದರೆ, ಬಾಸ್ ಒಂದು ಸೆಲ್ಫಿ ಸಿಕ್ಕರೆ ಸಾಕು, ವರ್ಷಾನುಗಟ್ಲೆ ನಾವು ಅದೇ ಫೋಟೋ ದೇವ್ರ ಪೂಜೆ ಅಂತಾರ ಮನೆಯಲ್ಲಿ ಪೂಜೆ ಮಾಡ್ತೀವಿ. ಆ ಥರ ನಾವು ಇವಾಗಲೂ ಹಂಗೆ ಬಂದಿದ್ವಿ, ಸಿಗ್ತಾರೇನು ಲೈನಲ್ಲಿ ಎಲ್ಲ ಅಭಿಮಾನಿಗಳಿಗಂತ. ಆದರೂ ಬಾಸ್ ಸಿಗಲಿಲ್ಲ. ಆದರೂ ಖುಷಿ ಇದೆ, ಕಣ್ಣಿಂದರ ನೋಡಿದೆವು ದೇವ್ರನ್ನ ಅಂತ. ಓನ್ಲಿ ಸಾಕು, ಮ್ಯಾಕ್ಸ್ ಮೂವಿ ಬರ್ತಾ ಇದೆ. I am waiting for all Kichcha fans. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಓನ್ಲಿ ಸರ್. ಇನ್ನೊಂದಂದರೆ ಕೆಂಪೇಗೌಡದಿಂದ ನಾವು ಎಲ್ಲ ಅಭಿಮಾನಿ ಆಗಿರೋದು ನಾನು. ಬಟ್ ತುಂಬ ಅವ್ರ ಸ್ಟೈಲು, ಅವ್ರ ಕಾಸ್ಟ್ಯೂಮು, ಅವರ ಅಂಥ ಸ್ಟೈಲು, ಅಪ್ಪು ಬಾಸ್ ಥರ ಡ್ಯಾನ್ಸ್ ಇಲ್ಲ, ಬಾಸ್ ಥರ ಸ್ಟೈಲು ಬಟ್ಟೆ ಹಾಕಾರಿಲ್ಲ. ಬಟ್ ಇನ್ನೊಂದು ನಮಗೆಲ್ಲರೂ ಇಷ್ಟನೇ, ಬಟ್ ಆದರೆ ನಮ್ಮ ಕಿಚ್ಚ ಬಾಸ್ ಅಂದರೆ ಪ್ರಾಣ. Okay, all heroes all the best. ಎಲ್ಲರೂ ಚೆನ್ನಾಗಿರಿ, ಇಂಡಸ್ಟ್ರಿ ಚೆನ್ನಾಗಿ ಬೆಳೆಸಿ. ಬಟ್ ಇದು ಥರ ಒಂಥರ ಏನೋ ಒಂಥರ ಮುಜುಗರ ಆಗ್ತಾಯಿದೆ. ಸ್ವಲ್ಪ ಎಲ್ಲರೂ ಇಂಡಸ್ಟ್ರಿ ಬಗ್ಗೆ ಸ್ವಲ್ಪ ಕೇರ್ ತಗೊಂಡು ಅಭಿಮಾನಿಗಳು ಎಲ್ಲರೂ ಚೆನ್ನಾಗಿರ್ಬೇಕು, ಅದೇ ಆಸೆ.
ದಯವಿಟ್ಟು ಊಟದ ವ್ಯವಸ್ಥೆ ಆಗಿದೆ, ಎಲ್ಲರೂ ಊಟದ ಹತ್ರ ಹೋಗ್ಬೇಕು ಅಂತ ಕೇಳ್ಕೊತೀವಿ. ಊಟದ ವ್ಯವಸ್ಥೆ ಆಗಿದೆ ನೋಡಿ, ಆ ಕಡೆ left side ವೇದಿಕೆಯ ಎಡಭಾಗದಲ್ಲಿ ಊಟದ ವ್ಯವಸ್ಥೆ ಆಗಿದೆ,
ಓನ್ಲಿ ಜೈ Kichcha boss, only wish happy birthday Kichcha boss.
Wish you happy birthday Kichcha boss.
ದಯವಿಟ್ಟು ಅಲ್ಲಿ ಊಟಕ್ಕೆ ಹೋಗಿ.
ಯಾರೋ ಕಾಂಜಿ ಪಿಂಜಿ ಅಲ್ಲ, ಮದಕರಿ, ವೀರ ಮದಕರಿ. ಮುಟ್ಟಿದ್ರೆ ಬಲಿ, ಮುಟ್ಟಿದ್ರೆ ಬಲಿ. ನಾವು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ. ನಮ್ ಬಾಸ್ ಕಿಚ್ಚ ಬಾಸ್ ಕೂಡ ಅಭಿಮಾನಿ ಅವರು. ಅಪ್ಪು ಬರ ಆಶೀರ್ವಾದ ಕಿಚ್ಚ ಬಾಸ್ ಅವ್ರಿಗೆ ಎಲ್ಲರಿಗೂ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬರ್ತಾ ಇಷ್ಟಪಡ್ತೀವಿ. ನಾವು ರಾಣೆಬೆನ್ನೂರಿಂದ ಇಲ್ಲಿವರೆಗೂ ಬಂದಿದ್ದೇವೆ. ಎಲ್ಲ ಕಿಚ್ಚ ಬಾಸ್ ಅಭಿಮಾನಿಗಳಿಗೂ ಕಿಚ್ಚ ಬಾಸ್ಗೆ ಒಳ್ಳೇದಾಗ್ಲಿ. Happy birthday Madakari.